निकालो जे। हाँ? क्या तुम्हें छोड़ो जे, कौन एग्जीक्यूटिव इंजीनियर आता? छोड़ रहे नहीं, छोड़ो, देखिए, छोड़ो जे। ಒಳ್ಳೆ ಕೆಲಸ।
ಸಿಸಿ ರಸ್ತೆ ನಿರ್ಮಾಣಕ್ಕೆ ಕೆಕೆಆರ್ಡಿಬಿ ಅನುದಾನ ಬಳಕೆ ಅಲ್ಲ, ಇದು ಎಸ್ಸಿಪಿ ಅನುದಾನ. ಬಿಜೆಪಿ ಮತ್ತು ಕಾಂಗ್ರೆಸ್ ಮುಖಂಡರ ಮಧ್ಯೆ ವಾಗ್ವಾದ. ಮೌಳಿನಗರದ ಬಸವ ವೃತ್ತದಿಂದ ಪುರಸಭೆ ಕಚೇರಿಯವರೆಗೆ 1 ಕೋಟಿ ರೂಪಾಯಿ ವೆಚ್ಚದ ಸಿಸಿ ರಸ್ತೆ ನಿರ್ಮಾಣ ಕಾಮಗಾರಿಗೇನು ಒಂದಲ್ಲ ಎರಡು ಬಾರಿ ಭೂಮಿ ಪೂಜೆ ನೆರವೇರಿಸಿ ಅಂಕುಶ ಊದಿದ್ದಾಯಿತು. ಕಳೆದ ತಿಂಗಳು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದನ್ನು ಒಳಗೊಂಡಂತೆ ಎಲ್ಲ ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆ ನೀಡಿದ್ದರು. ಇದಲ್ಲದೆ ಸಚಿವರು ಎನ್ಎಸ್ ಬೋಸರಾಜ್ ಹಾಗೂ ಶಾಸಕರು ಜಿ ಹಂಪಯ್ಯ ನಾಯಕ್ ಭೂಮಿ ಪೂಜೆ ನೆರವೇರಿಸಿದ್ದು ಆಯಿತು. ಆದರೆ ಪೂರ್ಣ ಪ್ರಮಾಣದ ಮಾಹಿತಿ ಹಾಕದೆ ಸಾಮಾಜಿಕ ಜಾಲತಾಣವಾದ ಮಾನ್ವಿ ಲೈವ್ ಫೇಸ್ಬುಕ್ ಪೇಜ್ ಮೂಲಕ ಕಾಂಗ್ರೆಸ್ ಮುಖಂಡರಿಂದ ಗುಂಡಾಗಿರಿ ಎಂದು ದೃಶ್ಯದ ತುಣುಕು ಹಾಕಿ ಶಾಂತಿ ಕದಡಿಸುವ ಹುನ್ನಾರ ನಗರದಲ್ಲಿ ನಡೆದಿದೆ. ಆದರೆ ವಿಷಯ ಬೇರೆಯೇ ಇದೆ. ಇದು ಬಸವ ವೃತ್ತದಿಂದ ಪುರಸಭೆ ಕಚೇರಿಯವರೆಗೆ ಹಾದು ಹೋಗುವ ರಸ್ತೆ. 2018ರಲ್ಲಿ ಶಾಸಕರು ಹಂಪಯ್ಯ ನಾಯಕ್ ಅವರ ಅವಧಿಯಲ್ಲಿ ನಿರ್ಮಾಣ ಮಾಡಿದ್ದ ಸಿಸಿ ರಸ್ತೆ. ಕೆಲವು ಕಡೆ ಮಾತ್ರ ಗುಂಡಿ ಬಿದ್ದರೆ ಉಳಿದೆಲ್ಲ ಕಡೆ ಗುಣಮಟ್ಟದಿಂದ ಕೂಡಿರುವ ಉತ್ತಮ ರಸ್ತೆಯಾಗಿದೆ. ಆದರೆ ರಮೇಶ್ ನಾಯಕ್ ಮತ್ತು ಬಸವಪ್ರಭು ಮೇಧಾ, ಪಂಪಪತಿ ಹಡಪದ್ ನೇತೃತ್ವದ ಕೆಆರ್ಎಸ್ ಪಕ್ಷದ ಮುಖಂಡರು ಕಳೆದ 4-5 ತಿಂಗಳುಗಳಿಂದ ಈ ರಸ್ತೆಯ ಪರಿಶೀಲನೆ ಬಗ್ಗೆ ಮತ್ತು ಈ ಗುಣಮಟ್ಟದ ರಸ್ತೆಯ ಮೇಲೆ ಸಿಸಿ ರಸ್ತೆ ಹಾಕುವ ಅಗತ್ಯವೇನಿದೆ, ಇಲ್ಲಿಯ ಬದಲು ಎಲ್ಲಿ ರಸ್ತೆ ಹದಗೆಟ್ಟಿದೋ ಅಲ್ಲಿ ನಿರ್ಮಾಣ ಮಾಡಿದರೆ ಸೂಕ್ತ. ಸರ್ಕಾರದ ಕೆಕೆಆರ್ಡಿಬಿ ಅನುದಾನದಡಿ ವಿಶೇಷ ಅನುದಾನವನ್ನು ಯಾಕೆ ಈ ರೀತಿ ಹಣವನ್ನು ಪೋಲು ಮಾಡುತ್ತಿದ್ದೀರಿ, ರಸ್ತೆ ಚೆನ್ನಾಗಿದೆ ಎಂಬ ಸಾಮಾಜಿಕ ಕಳಕಳಿಯನ್ನು ಅಧಿಕಾರಿಗಳ ಮುಂದೆ ವ್ಯಕ್ತಪಡಿಸಿದ್ದರು. ಈ ಕಾಮಗಾರಿಯ ಬಗ್ಗೆ ಸಂಪೂರ್ಣ ದಾಖಲೆ ಕಡತಗಳನ್ನು ಒಳಗೊಂಡು ನಿರಂತರ ಹೋರಾಟ ನಡೆಸುತ್ತಿದ್ದ ಕೆಆರ್ಎಸ್ ಪಕ್ಷದ ಮುಖಂಡರು ರಮೇಶ್ ನಾಯಕ್ ಅವರು. ಆದರೆ ಬಿಜೆಪಿಯ ಮುಖಂಡರಲ್ಲಿ ದಾಖಲೆಗಳೇ ಇಲ್ಲ. ಅದನ್ನು ಖಂಡಿಸಿ ಪತ್ರಿಕಾಗೋಷ್ಠಿ ಮಾಡಿದ್ದಾಯಿತು, ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಟ್ಟಿದ್ದಾಯಿತು. ಆದರೆ ಅಧಿಕಾರಿಗಳು ಯಾವುದೇ ಮಾಹಿತಿ ಕೊಟ್ಟಿಲ್ಲ. ಈಗಾಗಲೇ ತೀರಾ ಸಂಕಷ್ಟದಲ್ಲಿರುವ ಗುತ್ತೇದಾರರ ಪರಿಸ್ಥಿತಿ ಹೇಳಲೇಬಾರದು. ಕೆಲವರು ನೇಣಿಗೆ ಶರಣಾಗಿರುವ ಪರಿಸ್ಥಿತಿ ಕಂಡಿದ್ದೇವೆ. ಈ ಕಾಮಗಾರಿಯನ್ನ ಸಬ್ ಗುತ್ತೇದಾರಿಕೆ ಪಡೆದ ಕೈ ಮುಖಂಡರು ಕಳೆದ 3 ತಿಂಗಳುಗಳಿಂದ ಮರಳು ಕಂಕರ್ ಸಂಗ್ರಹಿಸಿ ಇವರ ಆಕ್ಷೇಪಕ್ಕೆ ಬೆಂದು ಹೋಗಿದ್ದಾರೆ. ಕಳೆದ ಸೋಮವಾರ ಸಂಜೆ 5 ಗಂಟೆಗೆ ಸಿಸಿ ರಸ್ತೆ ಕಾಮಗಾರಿ ನಿರ್ಮಾಣಕ್ಕೆ ಅಧಿಕಾರಿಗಳು ಹಾಗೂ ಕೈ ಮುಖಂಡರು ಮುಂದಾಗಿದ್ದರಿಂದ ಕೆಆರ್ಎಸ್ ಪಕ್ಷದ ಮುಖಂಡರ ಮಧ್ಯೆ ಚರ್ಚೆವಾದವು. ತದನಂತರ 7 ಗಂಟೆಗೆ ಬಿಜೆಪಿ ಪಕ್ಷದ ತಾಲೂಕು ಅಧ್ಯಕ್ಷ ಜೆ ಸುಧಾಕರ್, ರಾಯಪ್ಪ ವಕೀಲರು, ಕರೀಂ ಪಟೇಲ್ ಸ್ಥಳಕ್ಕೆ ಆಗಮಿಸಿ ಇದು ಎಸ್ಸಿ ಎಸ್ಟಿ ಅನುದಾನ, ಎಲ್ಲಿ ಆಫೀಸರ್ ಎಂಬ ಏರುಧ್ವನಿಯಲ್ಲಿ ಹಾಕಿರುವ ಬ್ಯಾರಿಕೇಡ್ ತೆರೆಯಲು ಮುಂದಾಗಿದ್ದರು. ಅಷ್ಟೊತ್ತಿಗೆ ಸಿಸಿ ರಸ್ತೆಯ ನಿರ್ಮಾಣ ಮುಂಚೆ ಕೆಮಿಕಲ್ ಮಿಶ್ರಿತ ಎಣ್ಣೆಯನ್ನ ಸಿಂಪಡಿಸಿದ್ದರು. ನೀವು ಏನಾದರೂ ಮಾತಾಡೋದಿದ್ರೆ ಅಧಿಕಾರಿಗಳೊಂದಿಗೆ ಮಾತನಾಡಿ, ನಾವು ಕೆಲಸವನ್ನ ಮಾಡುತ್ತಿದ್ದೇವೆ, ನಿಲ್ಲಿಸಲ್ಲ ಎಂದು ಕಾಂಗ್ರೆಸ್ ಮುಖಂಡ ರಸೂಲ್ ಕುರೇಶಿ, ಬಿಜೆಪಿ ಮುಖಂಡ ಕರೀಂ ಪಟೇಲ್, ಮ್ಯಾಕಲ್ ಅಯ್ಯಪ್ಪ ನಾಯ್ಕ್, ರಾಯಪ್ಪ ವಕೀಲರು, ಹನುಮೇಶ್ ಸಾದಾಪುರ್ ಮಧ್ಯೆ ವಾಕ್ಸಮರವಾಗಿ ಕೈ ಕೈ ಮಿಲಾಯಿಸುವ ಹಂತಕ್ಕೆ ತಲುಪಿದ ಘಟನೆ ನಡೆಯಿತು.
HKDB ಎಲ್ಲಿ ಐತೆ? SC ಪರಿಶಿಷ್ಟ ಜಾತಿ ವರ್ಗಕ್ಕೆ ಸೀಮಿತ ಆದಂತ ಅನುದಾನ ಇದನ್ನ ಇಲ್ಲಿ ದುರ್ಬಳಕೆ ಮಾಡ್ಕೊಂತಾರೆ. SC ವಾರ್ಡ್ನಲ್ಲಿ ಎಲ್ಲೇ ಅವಶ್ಯಕತೆ ಇದ್ದಲ್ಲಿ ಮಾಡ್ಲಿ. ಅದನ್ನ ಬಿಟ್ಟು ನೀವು ಎಲ್ಲಿ ಬೇಕಾದ್ರೆ ಮಾಡ್ತೀರಾ? 1 ಕೋಟಿ ರೂಪಾಯಿ
ಶಾಲೆ ಹುಡುಗರಿಗೆ ಬಸ್ ರೋಡ್ ಇಲ್ರಿ ಅಲ್ಲಿ.
ರೋಡ್ ಇಲ್ಲ ರೋಡ್ ಮಾಡ್ಬೇಕು, ಅದು ಮಾಡ್ರಿ.
ಕಾಣೋದಿಲ್ಲ ಚೆನ್ನಾಗಿರಕ್ ಮಾಡಿ 1 ಕೋಟಿ ರೂಪಾಯಿ ವೇಸ್ಟ್ ಮಾಡ್ತೀರಿ.
ಅವ್ನ ಹೆಂಗ್ ಮಾಡ್ತಾನೆ ನಾನ್ ನೋಡ್ತೀನಿ. ಕರ್ಸೋನ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ನ ಮಾಡ್ಲದು.
KAW
ಮಾಡಬಾರ್ದಂತ ನಮ್ದು ಐತೆ.
ಯಾರು ಹೇಳಿದ್ದ?
ಯಾರೈತೆ ಸರಿ, ಒಳ್ಳೆ ಗುಣಮಟ್ಟದ ರಸ್ತೆ ಐತೆ.
ಐತೆ ನಿಂತಲ್ಲಿ ಐತೆ. ನೀನ್ ಅದು ಹೇಳ್ಬೇಡ ಐತೆ, ನಿಂತಲ್ಲಿ ಏನಾನ ಐತೆ ಮಾತಾಡ್ದಂತ ಐತೆ.
ಇಲ್ಲ ಅಲ್ಲೆಲ್ಲ ಐತೆ, ಅಲ್ಲೆಲ್ಲ ಐತೆ, ಅನುದಾನದಲ್ಲಿ ಐತೆ. ಸರಿ, ಕಾಂಬಪ್ಪನ ಕರಿ, ನಾ ಮಾತಾಡ್ತೀನಿ.
ನಾವ್ ಯಾಕೆ ಕರಿಬೇಕಪ್ಪ? ನೀನು ಹೋಗು.
ಬರ್ತಾನ.
ನೀನು ಮಾಡು.
ಕೋಟಿ ರೂಪಾಯಿ ಅನುದಾನ ಮಾಡಿ ಇದಕ್ಕೆ ಒಂದು ಅಬ್ಜೆಕ್ಷನ್ ಐತೆ ಸರ್. ನಾವು ಕೊಟ್ಟಿವಿ, ಎಲ್ಲ ಕೊಟ್ಟಿವಿ, ಎಲ್ಲ ಐತಿ. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕೊಟ್ಟಿವಿ ಸರ್, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕೊಟ್ಟಿವಿ. ಬರ್ರಿ ಸರ್. ಆಪ್ಷನ್ ಇಲ್ಲ, ಆಪ್ಷನ್ ಇಲ್ಲ ಅಂದ್ರೆ ರಾತ್ರಿ ರಾತ್ರಿ ಮಾಡೋ ಅವಶ್ಯಕತೆ ಏನೈತೆ? ರಾತ್ರಿ ರಾತ್ರಿ ಅವಶ್ಯಕತೆ ಏನೈತೆ? ಏನೈತೆ? ಯಾರಿದಾರ ತೋರ್ಸ್ರಿ. ಯಾರಾದ್ರೂ ಒಬ್ಬ ಪಿ ಇದಾನ? ಕಾಮಗಾರಿ ಯಾರು ಮಾಡ್ತಾರ?
ಅವ್ರ ದುಡ್ಡು ಸ್ಯಾಂಕ್ಷನ್ ಅಲ್ಲ.
ಸರ್, ಕೆಲಸ ಮಾಡೋ ಕಾಲಕ್ಕ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಒಬ್ರು ಬರ್ಬೇಕು, ಅವ್ರ ಸಮಕ್ಷಮದಲ್ಲಿ ಕೆಲಸ ನಡಿಬೇಕು.
ಮಾಡ್ತಾರ, ಎಸ್ಟಿಮೇಟ್ ಕೊಡ್ತಾರ, ಅವ್ರು ಮಾಡ್ತಾರ.
ಬರ್ರಿ ಮಾತಾಡ್ರಿ. ಅವ್ರ ಅಧ್ಯಕ್ಷ ಸರ್, SCP ಅನುದಾನದಲ್ಲಿ ಮಂಜೂರಾಗಿರ್ತಕ್ಕಂಥ ಅನುದಾನ ಇದನ್ನ ಎಲ್ಲಿ ಬಳಸೋದು? SC ಕೋಟಾದಲ್ಲಿ ಆಗಿರ್ತಕ್ಕಂಥ ಅನುದಾನ, SCP ಅನುದಾನ ಹೌದಲ್ಲ? ಅಧ್ಯಕ್ಷ ಕರೆಯಪ್ಪ, ನಾವು ಕಂಪ್ಲೀಟ್ ಕೊಟ್ಟಿವಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ, ಇದ್ರ ಬಗ್ಗೆ ಎಲ್ಲ ಮಾಡಿದ್ವಿ. ಆಮೇಲೆ ಇದು ಏನೈತೆ ಗೊತ್ತಾ, ಒಳ್ಳೆ ಗುಣಮಟ್ಟ ಬಂದಿರೋಂಥ ಕೆಲಸ, ಇಲ್ಲಿ ಅವಶ್ಯಕತೆ ಇಲ್ಲ ಈ ಕೆಲಸ ಮಾಡೋದಕ್ಕೆ. ಆದ್ರೆ ಇದು ಕಳಪೆ ಗುಣಮಟ್ಟ ಒಂದೈತಿ. ಇದ್ರ ಮೇಲೆ ಮಾಡ್ಬೇಕಂತ ಏನಾದರೂ ರಿಪೋರ್ಟ್ ಯಾರಾದ್ರೂ ಇದ್ರೆ ನಮಗೆ ತೋರಿಸ್ರಿ. ಅದಕ್ಕೆ ಏನೈತಿ, ಇದಕ್ಕೆ ಯಾವ ರೀತಿ ಮಾಡಬೇಕು, ಇದ್ರದ್ದು ಏನೈತಿ, ವಿಡ್ತ್ ಅಂಡ್ ಲೆಂತ್ ಏನಿದೆ, ಇದು ಸಂಬಂಧಪಟ್ಟಂಗೆ ಎಷ್ಟು ತೆಗಿಬೇಕು, ಇದ್ರ ಮೇಲೆ ನೀವು CC ಹಾಕಿ ನೀರು ಬಿಡ್ತೀರಾ?
ಇದ್ರ ಮೇಲೆ ಸೀಸ್ ಹಾಕ್ತಾರೆ. ಇದ್ರ ಮೇಲೆ ಸೀಸ್ ಹಾಕ್ತಾರೆ. ಇದಕ್ಕೆ 99 1 ಕೋಟಿ ರೂಪಾಯಿ ಇದಕ್ಕೆ ಅನುದಾನ ಐತೆ. 1 ಕೋಟಿ ರೂಪಾಯಿ ಇದಕ್ಕೆ ಇದ್ರ ಮೇಲೆ ಮಾಡ್ತಾರೆ. ಈ ಗುಣಮಟ್ಟ ಇದ್ರ ಯೋಗ್ಯ ಇಲ್ಲ ಅಂತ ಹೇಳ್ಬೇಕಲ್ಲ ನಮ್ಗ. ಇರ್ಲಿ, ಆದ್ರೂ ಇದು ಯೋಗ್ಯವಾದ ಗುಣಮಟ್ಟ ಹೊಂದಿರ್ತಕ್ಕಂಥ ಕಾಮಗಾರಿ. ಇವರು ಇಂಜಿನಿಯರ್ ಬರ್ರಿ.
BSNL office ಅದ, ತಾಲೂಕ್ ಪಂಚಾಯತಿ ಆಫೀಸ್ ಅದ, ಹಾರ್ಟಿಕಲ್ಚರ್ ಆಫೀಸ್ ಅದ, ಎಲ್ಲವೂ ತಳಮಟ್ಟಕ್ಕೆ ಹೋಗ್ತಾವ. ಹಾಕಂಗಿದ್ರೆ ರೋಡ್ ಮೇಲೆ ಹಾಕಂತ ಎರಡು ಸಲ ರಿಕ್ವೆಸ್ಟ್. ಇದೇನು ಎಲ್ಲ ಏನಾಗೋದಿಲ್ಲ ಸುಳ್ಳಾದ ಅಂತೇಳಿ ನಿಮ್ಮ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕೊಟ್ಟು ಇದು ನಾವು ಏನು ಅದರಲ್ಲಿ ವಾಸ್ತವ ಬರ್ದಿವಿ, ಎಲ್ಲ ತಗ್ಗು ಪ್ರದೇಶ ಆಗ್ತಾವ ಅಂಗಡಿಗಳು ಅಂತ ಬರ್ದಿವಿ. ಆಫೀಸ್ಗಳು ಅಂಗಡಿಗಳೆಲ್ಲ ಲೆಟರ್ ಓದಿರಲ್ಲ, ಓದಿರಲ್ಲ. ನಿಮ್ಗೆ ಇನ್ಸ್ಪೆಕ್ಷನ್ ಮಾಡ್ಕೊಂಡು ರಿಪೋರ್ಟ್ ಕೊಡು ಅಂತ ಹೇಳಿದ್ರಂತ ನಿಮ್ಗೆ ಹೇಳಿದ್ರ? ಅದೇ ನೀವೇನಂತ ಕೊಟ್ರಿ? ಅವ್ರು ಹೇಳಿದ್ದು ಸುಳ್ಳಾದ, ಯಾವ್ದು ಕೂಡ ತಳಮಟ್ಟಕ್ಕೆ ಹೋಗೋದಿಲ್ಲ ಅಂಗಡಿಗಳು, ಎಲ್ಲವೂ ರಸ್ತೆ ಮಟ್ಟದಲ್ಲಿ ಇರ್ತಾವ ಅಂತ ನೀವು ವರದಿ ಕೊಡ್ತಾರೆ. ಹೌದಾ? ಇದು
ಅವರು ಇನ್ನೊಂದು ಎಸ್ಟಿಮೇಟ್ ಮಾಡ್ತಾರೆ, ರಸ್ತೆ ತೆಗೆದು ಕೆಳಗೆ ಹಾಕಪ್ಪ ಅಂತಾರೆ.
ಡೆಮಾಲಿಷ್ ಒಂದು 6 ಇಂಚ್ ತೆಗೆದ್ರ, 3 ಇಂಚ್ ತೆಗೆದ್ರ, 2 ಇಂಚ್ ತೆಗೆದ್ರೆ, ಎಷ್ಟು ಇಂಚ್ ತೆಗೆದ್ರಿ ನೀವು?
ನಾವೇನು ಸುಳ್ಳು ವರದಿ ಕೊಟ್ಟಿವಿ ಅಂತ ಹೇಳಿದ್ರೆ ಹಂಗ ನೀವು?
ಅರ್ಥವರ್ಕ್ ಏನಾದ್ರು ಮಾಡಿದ್ರೆ? ಏನು ಮಾಡೇ ಇಲ್ಲ.
ಸ್ಥಳದಲ್ಲಿ ಪಿಐ ವಿಎಸ್ ಹಿರೇಮಠ್ ಗಲಾಟೆ ಚದುರಿಸಿ ಜೆಇ ಸಂತೋಷ್ ಸಮ್ಮುಖದಲ್ಲಿ ಅಗತ್ಯ ದಾಖಲೆಗಳನ್ನು ತರಿಸಿ ಗೊಂದಲಗಳನ್ನು ಬಗೆಹರಿಸಿ ಕಾಮಗಾರಿಯನ್ನು 10:45ಕ್ಕೆ ಚಾಲನೆ ನೀಡಿದರು. ಆದರೆ ಇಷ್ಟಕ್ಕೆ ಮುಗಿಯದ ಬಿಜೆಪಿಯ ಹೋರಾಟ. ಮಂಗಳವಾರ ಲೋಕೋಪಯೋಗಿ ಇಲಾಖೆ ಕಚೇರಿಗೆ ಭೇಟಿ ಕೊಟ್ಟು ಅಧಿಕಾರಿಗಳಿಂದ ದಾಖಲೆಗಳನ್ನು ಪಡೆದುಕೊಳ್ಳಲು ಭೇಟಿ ಕೊಟ್ಟಿದ್ದಾರೆ. ಆದರೆ ಎಡವಲಿ ಸಾಮುವೆಲಪ್ಪ 2 ಗಂಟೆ ಕಾಯಿಸಿ ಅಲ್ಲಿದ್ದೇನೆ ಇಲ್ಲಿದ್ದೇನೆ ಎಂಬ ನೆಪ ಹೇಳಿದ ಸಂಭವ ನಡೆಯಿತು. ಇದಕ್ಕೆ ಬಿಜೆಪಿ ತಾಲೂಕು ಅಧ್ಯಕ್ಷರು ಜೆ ಸುಧಾಕರ್ ಅವರು ಮೌನಿ ಸಂಪೂರ್ಣ ಆಡಳಿತ ಹದಗೆಟ್ಟಿದೆ, ಇಲ್ಲಿನ ವ್ಯವಸ್ಥೆಯ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು.
ಮಾನ್ವಿ ಪಟ್ಟಣದ ಬಸವ ವೃತ್ತದಿಂದ ಪುರಸಭೆವರೆಗೆ ಇದ್ದಂತಹ ಸಿಸಿ ರಸ್ತೆಯ ಮೇಲೆ ಮತ್ತೊಮ್ಮೆ ಸಿಸಿ ರಸ್ತೆಯನ್ನು ನಿರ್ಮಾಣ ಮಾಡುತ್ತಿರುವ ಈ ಕಾರ್ಯನಿರ್ವಾಹಕ ಅಭಿಯಂತರರು ಲೋಕೋಪಯೋಗಿ ಇಲಾಖೆ ಮಾನ್ವಿಯವರಿಗೆ ನಾವು ಕಳೆದ 3 ತಿಂಗಳಿಂದ ಒಂದು ಮನವಿ ಕೊಟ್ಟಿದ್ವಿ. ಈ ರಸ್ತೆ ಒಳ್ಳೆ ಗುಣಮಟ್ಟದಾಗಿದ್ದು ಒಳ್ಳೆ ರೀತಿಯಿಂದ ಇದೆ, ಇದ್ರ ಮೇಲೆ ಮತ್ತೆ ರಸ್ತೆ ಹಾಕೋದ್ರಿಂದ ಅಕ್ಕಪಕ್ಕದ ವ್ಯಾಪಾರ ಮಳಿಗೆಗಳು, ಸರ್ಕಾರಿ ಕಚೇರಿಗಳೆಲ್ಲ ತಗ್ಗು ಪ್ರದೇಶಗಳಾಗಿ ಮಳೆ ನೀರು ಒಳಗಡೆ ನುಗ್ಗುತ್ತಾವ. ದಯವಿಟ್ಟು ನೀವು ಆ ಕೆಲಸ ಮಾಡಬಾರ್ರಿ. ಬೇರೆ ಕಡೆ ಇನ್ನೆಲ್ಲಾದ್ರೂ ನೀವು ಕೆಲಸ ಮಾಡಿ. ಸಾಕಷ್ಟು ಸಮಸ್ಯೆಗಳು, ಸಾಕಷ್ಟು ರಸ್ತೆಗಳು ಮಾನ್ವಿ ಪಟ್ಟಣದಲ್ಲಿ ಹಲವಾರು ಬಡಾವಣೆಗಳಲ್ಲಿ, ಹಲವಾರು ಭಾಗಗಳಲ್ಲಿ ಅವಶ್ಯಕತೆ ಇದೆ. ಅದನ್ನು ಬಿಟ್ಟು ಇವರು ಉದ್ದಟತನದಿಂದ 3 ತಿಂಗಳಿಂದ ನಾವು ಮನವಿ ಪತ್ರ ಕೊಟ್ಟರು ಕೂಡ ಯಾವುದೇ ಒಂದು ಪರಿಶೀಲನೆ ಮಾಡದೆ, ಅದ್ರ ಬಗ್ಗೆ ಕ್ರಮ ವಹಿಸದೆ ಉದ್ದಟತನದಿಂದ ನಿನ್ನೆ ರಾತ್ರಿ ಏಕಾಏಕಿ ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ ಬಸವ ವೃತ್ತದಿಂದ. ಅದರ ವಿರುದ್ಧ ನಾವು ನಮ್ಮ ಬಿಜೆಪಿ ಕಾರ್ಯಕರ್ತರು, ಮುಖಂಡರು ಎಲ್ಲರೂ ಕೂಡ ಪ್ರತಿಭಟನೆ ನಡೆಸಲು ಅಲ್ಲಿ ಹೋದಾಗ ಅಲ್ಲಿ ಕೆಲವೊಬ್ರು ನಮಗೆ ಸಂಪರ್ಕದಲ್ಲಿ ಇವ್ರು ಯಾರು ಕೂಡ ಇರಲಿಲ್ಲ. ಅಲ್ಲಿ ಯಾರು ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳು ಯಾರು ಕೂಡ ಅಲ್ಲಿ ಸ್ಥಳದಲ್ಲಿ ಇರಲಿಲ್ಲ. ಆ ಹೋಗಿ ಅಲ್ಲಿ ಅದನ್ನ ರಸ್ತೆ ಪರಿಶೀಲನೆ ಮಾಡಕ್ ಹೋದಾಗ ಅಲ್ಲಿ ಕೆಲವೊಬ್ರು ಜನ ನಮ್ಮ ಕಾರ್ಯಕರ್ತರ ಜೊತೆ ಜಟಾಪಟಿ, ಗೂಂಡಾಗಿರಿ ಒಂದು ರೀತಿಯಲ್ಲಿ ವರ್ತನೆ ಮಾಡಿರ್ತಾರೆ. ಆ ಪೊಲೀಸರು ಕೂಡ ಬಂದು ನಮ್ಗೆ ಯಾವುದೇ ರೀತಿಯಲ್ಲಿ ಸ್ಪಂದನೆ ಮಾಡದೆ ಬರೀ ಅವ್ರ ಪರವಾಗಿಯೇ ಮಾತಾಡುವಂತ ಒಂದು ನಿಟ್ಟಿನಲ್ಲಿ ಪೊಲೀಸವರು ಕೂಡ ಕೆಲಸ ಮಾಡಿದ್ದಾರೆ ನಿನ್ನೆ. ಇದು ನಿಜವಾಗಿಯೂ ಕೂಡ ಒಂದು ದುರಂತ ಸಂಗತಿ. ಇದು ಮಾನ್ವಿ ಪಟ್ಟಣ ಇಲ್ಲಿಗೆ ಹೊಲಸಾಗಿ ಹೊಲಸಾನು ಹೊಲಸದ್ದು ಹಾಳಾಗಿ ಹೋಗ್ಯದ. ಇವತ್ತು ಮಾನ್ವಿ ಪಟ್ಟಣ ಅನ್ನೋದು ಇರ್ತಕ್ಕಂಥ ಮಾನ್ವಿ ರಸ್ತೆಯ ಒಂದು ಮುಖ್ಯ ರಸ್ತೆ, ಅದನ್ನು ಕೂಡ ಹಾಳು ಮಾಡಲು ಹೊರಟಿರುವ ಈ ಅಧಿಕಾರಿಗಳ ಮೇಲೆ ಕ್ರಮ ತಗೋಬೇಕು. ಮತ್ತು 1 ಕೋಟಿ ರೂಪಾಯಿ ಅನುದಾನ ಇದು ದುರ್ಬಳಕೆ ಅಲ್ಲದೆ ಮತ್ತೇನೂ ಅಲ್ಲ. ಇದು ಒಂದು ದುಡ್ಡು ಒಡೆಯ ಹುನ್ನಾರ ಇದು. ಈಗ ವಿಶೇಷ ಅಭಿವೃದ್ಧಿ ಯೋಜನೆಯಲ್ಲಿ ಬರ್ತಕ್ಕಂಥ ಅನುದಾನಗಳು ಎಲ್ಲಾ ವಿಭಾಗಗಳಲ್ಲಿ ಕೂಡ ಇರ್ತಾವು. ಇದೊಂದೇ ಇಲಾಖೆಗೆ ಇರೋದಲ್ಲ, ಎಲ್ಲಾ ಇಲಾಖೆಗಳಲ್ಲಿ ಕೂಡ ಈ ರೀತಿ ಅನುದಾನ ಅಭಿವೃದ್ಧಿ ಪರವಾಗಿ ಇದ್ದೇ ಇರ್ತದ. ಅದರಲ್ಲಿ ಕೂಡ ಇಂತಿಷ್ಟು ಅನುದಾನ ಒಂದು 18%, 20% SC ಓಣಿಗಳಲ್ಲಿ, ಒಂದು 20% ST ಓಣಿಗಳಲ್ಲಿ, ಉಳಿದಂಥ ಹಣ ಸಾಮಾನ್ಯ ವರ್ಗದ ಜನ ವಾಸ ಇರ್ತಕ್ಕಂಥ ಸ್ಥಳಗಳಲ್ಲಿ ಆ ಕಾಮಗಾರಿಗೆ ಉಪಯೋಗ ಮಾಡ್ಬೇಕಂತಕ್ಕಂಥದ್ದು ಒಂದು ಗೈಡ್ಲೈನ್ಸ್ ಇದು. ಇದು ಯಾವುದು ಹೊಸದಾಗಿ ಮಾಡಿರ್ತಕ್ಕಂಥದ್ದಲ್ಲ. ಯಾವುದೇ ಒಂದು 10 ರೂಪಾಯಿ ತೆರಿಗೆ ವಸೂಲಾದರೂ ಕೂಡ ಅದರಲ್ಲಿ 2 ರೂಪಾಯಿ SC ST ಜನಾಂಗಕ್ಕೆ ಉಪಯೋಗ ಮಾಡ್ಬೇಕಂತೇಳಿ ಕಾನೂನು ಮುಂಚೆಯಿಂದ ಕೂಡ ಇದ್ದದ್ದು. ಆ SDP ಅನ್ನೋ ಅನುದಾನದಲ್ಲಿ ಕೂಡ ಆ SC ST ಜನಾಂಗಕ್ಕೆ ಉಪಯೋಗಿಸಬೇಕಾಗಿರೋಂಥ ಅನುದಾನ ಕೂಡ ಇರ್ತದೆ ಅದರಲ್ಲಿ. ಅದ್ಯಾವುದು ಕೂಡ ನಮಗೆ ವಿವರಣೆ ಅವ್ರು ಕೊಡ್ತಾ ಇಲ್ಲ. ಅವರು SDP ಅಂತ ಹೇಳ್ತಾರ, ಅವ್ರ ಮೇಲೆ ನಂಬಿಕೆ ಇಟ್ಟು ನಾವು ಹಿಂದಕ್ಕೆ ಬಂದಿವಿ ಅಷ್ಟೇ. ಅವ್ರು ನಮ್ಗೆ ಯಾವುದೇ ಕಾಗದ ಪತ್ರ ಅನುದಾನದ ಬಗ್ಗೆ ನಮ್ಗೆ ಯಾವುದೇ ಕಾಗದ ಪತ್ರ ಕೊಟ್ಟಿಲ್ಲ. ನಾವು ರಸ್ತೆ ಗುಣಮಟ್ಟದ ಬಗ್ಗೆ ನಿಮ್ಮ ಹತ್ರ ಯಾವುದು ವರದಿ ಆದ, ಆಮೇಲೆ ರಸ್ತೆಯನ್ನು ನಿರ್ಮಾಣ ಮಾಡುವಾಗ ನೀವು ಅನುಸರಿಸಬೇಕಾದಂಥ ಒಂದು ಕ್ರಮಗಳೇನು, ಯಾವುದೇ ರೀತಿಯ ಕ್ವಾಲಿಟಿ ಕಂಟ್ರೋಲ್, ಗುಣಮಟ್ಟದ ಕೂಡಿತಕ್ಕಂಥ ಒಂದು ಸರಕಲ್ಲಿ ಉಪಯೋಗ ಮಾಡಿಲ್ಲ ಅವರು.
10 ವರ್ಷ ಆಗಿದೆ ರಸ್ತೆ ಆಗಿ, ಇದು ಗುಣಮಟ್ಟದ ಆದ್ರೂ ಇದ್ರೂ ಕೂಡ ಈಗ ಅವಶ್ಯಕತೆ ಆದ ಇದು ಸರ್ಕಾರದ ಕೆಲಸ, ದೇವ್ರ ಕೆಲಸ, ಅಭಿವೃದ್ಧಿ ಕೆಲಸಕ್ಕ ಯಾಕೆ ಅಡೆತಡೆ ಕೊಡ್ತಿದ್ರಿ, ಅಡೆತಡೆ ಮಾಡ್ತಿದ್ರಿ ಅಂತೇಳಿ ಅವ್ರು ಹೇಳ್ತಿದಾರ.
ಈಗ ಒಂದು ವಿಷನ್ ಕೇಂದ್ರ ಸರ್ಕಾರದವರು 2047ಕ್ಕೆ ಸಂಪೂರ್ಣ ಅಭಿವೃದ್ಧಿ ಹೊಂದಿದ ದೇಶ ಮಾಡ್ಬೇಕಂತೇಳಿ ಒಂದು ಗುರಿ ಇಟ್ಕೊಂಡು ನರೇಂದ್ರ ಮೋದಿ ಅವರು ಹೊಂಟ್ರೆ, ಇವರು 10-10 ವರ್ಷಕ್ಕೆ ರಸ್ತೆಗಳು ನಿರ್ಮಾಣ ಮಾಡಿದ್ರೆ 1000 ವರ್ಷ ಆದರೂ ಕೂಡ ಅಭಿವೃದ್ಧಿ ಹೊಂದಿದ ದೇಶ ಆಗಕ್ಕೆ ಸಾಧ್ಯನೇ ಇಲ್ಲ. ಇವರು ರಸ್ತೆ ಮೇಲೆ ರಸ್ತೆ ನಿರ್ಮಾಣ ಮಾಡಿ SDP ಅನ್ನೋದು ಯಾವುದೋ ಹಣ ಎಲ್ಲಿಂದನೋ ವಿದೇಶದಿಂದ ಬರೋದಲ್ಲ, ನಮ್ಮ ದೇಶದ್ದು ನಮಗೆ ಸಂಬಂಧಪಟ್ಟಂಥ ಹಣ. ಈ ರೀತಿಯಾಗಿ ದುರುಪಯೋಗ ಮಾಡ್ಕೊಂಡು ಈ ದುರ್ದೈವದಿಂದ ಮಾನ್ವಿ ಪಟ್ಟಣವನ್ನೇ ಹಾಳು ಮಾಡ್ಯಾರ. ನಿನ್ನೆ ಅಲ್ಲಿ ನಡ್ತಕ್ಕಂಥ ಘಟನೆಗಳು ನೋಡಿದ್ರೆ ನಮ್ಮ ನಾಗರಿಕರು ಇಲ್ಲಿ ನಿವಾಸಿಗಳೆಲ್ಲ ಪ್ರಶ್ನೆ ಮಾಡಿದ್ರೆ ನಿಮ್ದು ಯಾವ ಊರಂತ ಕೇಳಿ ಕೇಳಿದಂತ ಮಾತುಗಳು ಕೂಡ ಅಲ್ಲಿ ನಡೆದವ. ಯಾವ ಊರಾದ್ರೇನು ಹಳ್ಳಿ ಜನ ಬಂದ್ರೇನೆ ಮಾನ್ವಿ ಪಟ್ಟಣ ಇವತ್ತು ಇಲ್ಲಿ ಉದ್ಧಾರ ಆಗ್ಯದ. ಹಳ್ಳಿ ಜನ ಬರಲ್ಲ ಅಂದ್ರೆ ಇವತ್ತು ವ್ಯಾಪಾರ ಸಂಸ್ಥೆ, ಬಂಗಾರದ ಅಂಗಡಿ ಇರ್ಬೋದು, ಬಟ್ಟೆ ಅಂಗಡಿ ಇರ್ಬೋದು, ಕಿರಾಣಿ ಅಂಗಡಿ ಇರ್ಬೋದು, ಇವ್ರೇನು ಹಳ್ಳಿ ಜನ ಇಲ್ದೇನೆ ಇವ್ರು ನಡೆಸ್ತಾ ಇದಾರೆ. ಇವ್ರು ಹೊಟ್ಟೆ ತುಂಬ್ತಾ ಇದೆ, ಉಪವಾಸ ಬೀಳ್ಬೇಕಾಗ್ತದೆ ಹಳ್ಳಿ ಜನ ಬಂದಿಲ್ಲ ಅಂದ್ರೆ ಮಾನ್ವಿಗೆ. ಅದೊಂದು ಗಮನದಲ್ಲಿ ಇಟ್ಕೋಬೇಕು.
ಬಹುತೇಕ
ನಿನ್ನೆ ಮಾತಾಡೋರು ಬಹಳ ಎಚ್ಚರದಿಂದ ಮಾತಾಡ್ಬೇಕಾಗಿತ್ತು. ಅದು ನೀವ್ ಯಾರು ಹಳ್ಳಿಯವರು, ನೀವೇನ್ ಸಂಬಂಧ ಅಂತ ಕೇಳಿದ್ರಂತೆ.
ಅಲ್ಲ, ಬಹುತೇಕ ಜನ ನಿಮ್ ಪರವಾಗಿ ಮಾತಾಡ್ತಾ ಇದಾರ. ಗುಣಮಟ್ಟ ಐತೆ ರಸ್ತೆಯಲ್ಲಿ, ಯಾವ ಅವಶ್ಯಕತೆ ಇಲ್ಲ ಅಂತ ಹೇಳ್ತಿದಾರ. ಪಂಪ ಕಾಂಪ್ಲೆಕ್ಸ್ ಏನು ರೋಹಿಣಿ ಮೇಡಮ್ ಹಾಸ್ಪಿಟ್ಲ್ ಏನು ದಾರಿ ಇದೆಯಲ್ಲ, ಅದು ಕೆಟ್ಟೋಗಿದೆ, ಹಾಳೋಗಿದೆ, ಆ ರಸ್ತೆ ಮಾಡ್ಬೇಕಂತಿದಾರ. ನೀವು ಒಂದು ಮನೆ ಪತ್ರ ಇಲ್ಲ ಶಾಸಕರಿಗಾಗ್ಲಿ ಕೊಡ್ಬೋದು.
ಮಾಡ್ಬೇಕು, ನಮ್ದು ಅದೇ ಅದ. ಈಗ ಶಾಸಕರು ಒಂದೇ ದಾರಿ, ಅವ್ರು ಏನ್ ತಿಳಿತದ ಅದು ಮಾಡಂತ ನಿಟ್ಟಿನಲ್ಲಿ ಅವರೇ ಇದಾರ. ನಾವು ಕೊಟ್ಟರು ಕೂಡ ಅದಕ್ಕೆ ಮಾನ್ಯತೆ ಇಲ್ಲ. ನಾವು ಹೋರಾಟದ ಮುಖಾಂತರನೇ ಕೆಲಸ ಮಾಡ್ಕೊಳ್ಳೋ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಮಾನ್ವಿ ಪಟ್ಟಣದಲ್ಲಿ. ಇನ್ನು ಹಳ್ಳಿಗಳಲ್ಲಿ ಅಂತೂ ದುರ್ಬರ ಪರಿಸ್ಥಿತಿ ಆದ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ರಸ್ತೆಗಳಿಲ್ಲ, ಇನ್ಯಾವುದು ಸ್ವಚ್ಛತೆ ಇಲ್ಲ, ಎಲ್ಲಿ ಬೇಕಲ್ಲಿ ಕಸ, ರಸ್ತೆ ಇಲ್ಲ. ಚೀಫ್ ಆಫೀಸರ್ ಅಂಬವನ್ ಬಗ್ಗೆ ನಾವು ಒಂದು ವರ್ಷದಿಂದ ಹೋರಾಟ ಮಾಡ್ತಾ ಇದೀವಿ, ಒಂದು ವರ್ಷದಿಂದ ಮನೆಗಳು ಕೊಡ್ತಾ ಇದ್ದೀವಿ, ಯಾರು ಸ್ಪಂದನೆ ಮಾಡ್ತಾ ಇಲ್ಲ.
ಪಾದಚಾರಿ ಮಾರ್ಗ ಕೂಡ ಅತಿಕ್ರಮಣ ಆಗ್ಯದ, ಅದ್ರ ಬಗ್ಗೆ ಕಿಂಚಿತ್ತು ಕಾಳಜಿ ಇಲ್ಲ ಚೀಫ್ ಆಫೀಸರ್.
ಸಂಪೂರ್ಣ ಅಲ್ಲಿ ರಸ್ತೆಗಳಲ್ಲಿ ಬಸ್ಗಳು ಹೋಗಕ್ಕೆ ದಾರಿ ಇಲ್ಲ ಇವತ್ತು. ಎಲ್ಲ ಪಾದಚಾರಿಗಳಿಗೆ ಒಂದು ರಕ್ಷಣೆ ಇಲ್ಲ, ಭದ್ರತೆ ಇಲ್ಲ. ನಡೆದು ಹೋಗ್ಬೇಕಂದ್ರೆ, ಅವರು ಹುಡುಗರು ಕಟ್ಕೊಂಡು ಹೋಗ್ಬೇಕಂದ್ರೆ ಬಹಳ ಕಷ್ಟದ ಪರಿಸ್ಥಿತಿ ಆದ ಇವತ್ತಲ್ಲಿ.